ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ ತ್ರಿಬಲ್ ಫೈವ್ ಮತ್ತು ಅಪೋಲೋ ಟಿ ಎಂ ಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್ ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು ಮತ್ತು ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು.
ನಾನು ನಿಮ್ಮ ಪರವಾಗಿರ್ತೀನಿ ಅಂತ ಹೇಳಿ ಅವ್ರವ್ರನ್ನ ಗೆಲ್ಸೋದಕ್ಕೆ ಯಾರ್ಯಾರು ಅವ್ರಿಗೆ ಪಾರ್ಟಿಯಲ್ಲಿ ಸಹಕಾರ ಕೊಟ್ಟರು ಇವತ್ತು ಚಿಂತಾಮಣಿಯಲ್ಲಿ ಎಲ್ಲ ಟೋಟಲ್ ಲೀಡರ್ಗಳನ್ನೆಲ್ಲ ಒಂದು ಕಡೆ ಸೈಡ್ಗಿಟ್ಟು ಟಿಪ್ಪು ಸುಲ್ತಾನ್ ಸಂತತಿಯವ್ರು ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಜೊತೆಲಿ ಇಟ್ಕೊಂಡು ನಾನು ನಿಮ್ಮ ಮನೆ ಮಗ, ಒಂದ್ಸಲಿ ನಿಮ್ಮನ್ನು ಎದುರಾಕೊಂಡಿದ್ದಕ್ಕೆ ನನ್ನನ್ನು ಸೋಲ್ಸಿದ್ದೀರಿ, ಈಗ ನಿಮ್ಮ ಪರವಾಗಿ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಲವಾರು ರೈತರ ಜಮೀನುಗಳನ್ನು, ದೇವಸ್ಥಾನದ ಜಮೀನುಗಳನ್ನು, ಮಠಮಾನ್ಯ ಜಮೀನುಗಳನ್ನು, ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ತಂದೆ ತಾತ ಮುತ್ತಾತನ ಕಾಲದಿಂದನೂ ಪರ್ಚೇಸ್ ಮಾಡಿರ್ತಕ್ಕಂಥ ಜಮೀನುಗಳನ್ನು ಅವ್ರ ಹೆಸರಲ್ಲಿ ಪಾಣಿ ಇದ್ರೂ ರಾತ್ರೋರಾತ್ರಿ ಚೇಂಜ್ ಮಾಡಿಸಿ ಜಮೀರ್ ಅಹ್ಮದ್ ಖಾನ್ ಅವ್ರ ಮಾತು ಕೇಳ್ಕೊಂಡು ನೆಕ್ಸ್ಟ್ ನನಗೆ ವೋಟ್ ಬ್ಯಾಂಕ್ ಆಗಬೇಕು, ಮತ್ತೆ ನಾನು ಎಮ್ ಎಲ್ ಎ ಆಗಬೇಕು, ನಾನು ಮಂತ್ರಿ ಆಗಬೇಕು ಅನ್ನೋ ಆಸೆ ಇಟ್ಕೊಂಡು ಇವತ್ತು ಅವರೇನು ಟ್ರಸ್ಟ್ ಅಂತ ಏನು ಮಾಡಿ ಕೈಲಾಸಗಿರಿ ದೇವಸ್ಥಾನ ಕಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದನ್ನೆಲ್ಲ ಡ್ರಾಮಾ ಕಂಪ್ನಿನ ಅಂತ ಹೇಳ್ಬಿಟ್ಟು ಹೇಳಿ ನಮ್ಗೆ ಈಗ ಗೊತ್ತಾಗ್ತಾ ಇದೆ ನಮ್ಗೆ ಮೇಲ್ನೋಟಕ್ಕೆ. ಯಾಕಂದರೆ ಅವತ್ತೊಂದು ಧರ್ಮದವ್ರನ್ನ ಮೆಚ್ಚೋದಕ್ಕೋಸ್ಕರ ಕೈಲಾಸಗಿರಿ, ಇವತ್ತೊಂದು ಧರ್ಮದವ್ರನ್ನ ಮೆಚ್ಚೋದಕ್ಕೋಸ್ಕರ ಈ ಕಬ್ರಸ್ತಾನು ವಕ್ಫ್ ಬೋರ್ಡ್ ಅನ್ನೋ ಲೆಕ್ಕಾಚಾರದಲ್ಲಿ ಇವರು ಡ್ರಾಮಾ ಆಡ್ತಾ ಇದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯವರು ಭಾರತೀಯ ಜನತಾ ಪಾರ್ಟಿಯವರು ಡ್ರಾಮಾ ಗೇಮ್ ಆಡಲ್ಲ.
ನಿಮ್ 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 ಗೆಲ್ಸಿದ ಬಗ್ಗೆ ಹೇಳ್ತಾವ್ರು ಅವರು.
ಕೆ ಎಚ್ ಮುನಿಯಪ್ಪನ ಸೋಲಿಸ್ಬೇಕಂತೇಳಿ ಇದೇ ಟೀಮು ಮೂರು ಬಾರಿ ಪ್ರಯತ್ನನ ಪಟ್ಟಿದ್ರು ಆ ಪಕ್ಷದಲ್ಲೇ ಇದ್ದುಕೊಂಡು.
ಹಾಂ, ಪಕ್ಷಾಂತ ಇದು ಸ್ವಂತ ಪಾರ್ಟಿಗೆ ಬೆಂಚೂರು ಬೆಂಚೂರಿ ಹಲೋ
ಆದರೆ ಅವ್ರಿಗೆ ಸರಿಯಾಗಿರ್ತಕ್ಕಂಥ ಅಭ್ಯರ್ಥಿ ಸಿಕ್ಕಿರಲಿಲ್ಲ. ಆದರೆ ನಾನು ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಇವರನ್ನು ಭಾರತೀಯ ಜನತಾ ಪಾರ್ಟಿಗೆ ಬರ್ತೀರಿ ಅಂತೇಳಿ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು, ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳನ್ನ ಕರ್ಕೊಂಬಂದು ಡಯಸತ್ತಿ ನಾನು ಮುಂದೆ ಎಮ್ ಎಲ್ ಎ ಆಗ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ನಮ್ಮಲ್ಲಿ ಅಶೋಕಣ್ಣರ ಹತ್ರನೂ ಒಂದಷ್ಟು ಕೆಲಸನೂ ಮಾಡಿಸ್ಕೊಂಡು, ಅರ್ಥ ಆಯ್ತಾ, ಇದು ಮಾಡಿ ನರೇಂದ್ರ ಮೋದಿಜಿಯವ್ರ ಪರವಾದಂಥ ಅಲೆ ಇತ್ತು ಇಡೀ ದೇಶದಲ್ಲಿ.
ಡಯಾಸ್ ಹತ್ತವ್ರೆ ಬಾಸು. ಬಿ ಜೆ ಪಿ ಡಯಾಸ್ ಹತ್ತವ್ರೆ.
ಕೆ ಎಚ್ ಮುನಿಯಪ್ಪರನ್ನ ಸೋಲಿಸ್ಬೇಕನ್ನೋ ಒಂದು ಇದಿತ್ತು. ನಮ್ಮ ಸ್ಥಳೀಯನು ನಮ್ಮನೆ ಮಗನು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಜನರ ಆಶೀರ್ವಾದದಿಂದ ನಾವು ಗೆದ್ದಿರ್ತಕ್ಕಂಥದ್ದು. ಗೆದ್ದು ನಾವು ಯಾವುದು ಮನೆಯಾಳ ಕೆಲಸ ಏನು ಮಾಡಿಲ್ಲ, ನಾವು ಯಾವುದೇ ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರದ ಕೆಲಸ ಏನೂ ಮಾಡಿಲ್ಲ, ಯಾವ ಧರ್ಮ ಧರ್ಮದ ಬಗ್ಗೆ ವಿಷಬೀಜ ಬಿತ್ತಂಥ ಕೆಲಸಗಳು ಮಾಡಲ್ಲ ಮಾಡಿಲ್ಲ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇವರು ಮಂತ್ರಿಗಳಾಗಿ ಇವ್ರ ಯೋಗ್ಯತೆಗೆ ಈ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಾದಂಥ ಬೇಕಾದಷ್ಟು ಜನ ಎಸ್ ಸಿಗಳಿದ್ದೀರಿ, ಎಸ್ ಟಿಗಳಿದ್ದೀರಿ, ಒಕ್ಕಲಿಗರಿದ್ದೀರಿ, ತಿಗಳರಿದ್ದೀರಿ, ಕುರುಬರಿದ್ದೀರಿ, ಬಲ್ಜಿಗರಿದ್ದೀರಿ, ಲಿಂಗಾಯತರಿದ್ದೀರಿ, ಬ್ರಾಹ್ಮಣರಿದ್ದೀರಿ, ಎಲ್ಲರೂ ಇದ್ದೀರಿ. ಯಾರಿಗೂ ಇವರ ಅಧಿಕಾರದ ಅವಧಿಯಲ್ಲಿ ಒಂದೂವರೆ ವರ್ಷದಿಂದ ಒಂದು ಎಕರೆ ಜಮೀನನ್ನು ಆಗಲಿ, ಇಲ್ಲಾಂದರೆ ಒಂದು ತರ್ಟಿ ಫಾರ್ಟಿ ಸೈಟನ್ನಾಗಲಿ ಬಡವ್ರಿಗೆ ಕೊಟ್ಟಿಲ್ಲ ಇವರು. ಒಂದು ಕಮ್ಯುನಿಟಿನ ಓಟ್ಗಳನ್ನು ಬ್ಯಾಂಕ್ ಮತ ಬ್ಯಾಂಕ್ ಮಾಡ್ಕೊಬೇಕನ್ನೋ ಒಂದು ಉದ್ದೇಶದಿಂದ ಅವ್ರು ಇಟಾಲಿ ಮೇಡಮ್ಮು ಮತ್ತು ಪಾಕಿಸ್ತಾನ ಪರವಾಗಿ ಚೈನಾ ಪರವಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಏನಿದ್ದಾರೆ ಅವ್ರ ಮಾತುಗಳನ್ನು ಕೇಳ್ಕೊಂಡು ಇವತ್ತು ನಮ್ಮ ಜಮೀನುಗಳನ್ನು, ದೇವಸ್ಥಾನ ಜಮೀನುಗಳನ್ನೆಲ್ಲ ಇವರೇನು ಬೇರೆ ಬೇರೆ ಹಂಚಕ್ಕೆ ಇದು ಮಾಡಿದ್ದಾರೆ. ಎಮ್ ಸಿ ಸುಧಾಕರ್ ಅವ್ರಿಗೆ ನಾನು ಈ ಮೂಲಕ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಬಗ್ಗೆ ಮಾತಾಡಬಾರ್ದು ಅಂತ ತಿಳ್ಕೊಂಡಿದ್ದೆ, ಯಾಕಂದ್ರೆ ನೀವು ಮಾತಾಡಿದ್ದಾದ್ಮೇಲೆ ಅದಕ್ಕೆ ಆನ್ಸರ್ ಕೊಡಲೇಬೇಕಂತೇಳಿ ನಾನು ಕೊಡ್ತಾ ಇದ್ದೀನಿ. ಇವತ್ತು ನೀವು ಕೋಲಾರ ಜಿಲ್ಲೆ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಲಿ, ನಿಮ್ಮ ಸರ್ಕಾರ ಬಂದಿದ್ದಾದಮೇಲೆ ನೀವು ಮಂತ್ರಿ ಆಗಿದ್ದಾದಮೇಲೆ ಏನೇನು ಮಾಡ್ತೀನಿ ಅಂತ ಹೇಳಿದ್ರಿ, ಏನೇನು ಮಾಡಿದ್ದೀರಿ. ಹಿಂದೆ ಈ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ತಂದಿರ್ತಕ್ಕಂಥವ್ರು ಡಾಕ್ಟರ್ ಕೆ ಸುಧಾಕರ್ ಅವರು. ಇವತ್ತು ಕೆ ಎಮ್ ಎಫನ್ನು ಫೈಟ್ ಮಾಡಿ ಈ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತಂದಿರ್ತಕ್ಕಂಥವ್ರು ಕೆ ಸುಧಾಕರ್ ಅವರು. ನೀವು ಏನು ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮಲ್ಲಿ ಬಹುಸಂಖ್ಯಾತರಿಗೆ ನೀವು ನಾಳೆನೇ ಲೆಕ್ಕ ಕೊಡ್ಬೇಕು. ನೀವು ನಿಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಏನೇನು ಮಾಡಿದ್ದೀರಿ ಬಹುಸಂಖ್ಯಾತರಿಗೆ ಅಂತೇಳಿ ನೀವು ಗ್ಯಾರಂಟಿಗಳ ಆಧಾರದ ಮೇಲೆ ಗೆದ್ದು ಬಂದು ಎರಡು ಕೆ ಜಿ ಅಕ್ಕಿ ಇದ್ದ ಕೊಟ್ಟು ಅಕ್ಕಿ ಬೆಳೀತಾ ಇದ್ದಂಥ ನಮ್ಮ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಂಥ ರೈತರ ಜಮೀನುಗಳನ್ನು ಕಬಳಿಸೋಂಥ ಕೆಲಸಗಳನ್ನು ಮಾಡಿ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಮೂರು ತಿಂಗ್ಳಿಗೋ ನಾಲ್ಕು ತಿಂಗ್ಳಿಗೋ ಒಂದ್ಸಲಿ ಅದು ಲೇಟ್ ಮಾಡಿ ಸತಾಯಿಸಿ ಆಳಾಡಿಸಿ ಗೋಳಾಡಿಸಿ ಎರಡು ಸಾವಿರ ರೂಪಾಯಿ ಹಾಕಿ ಯಜಮಾನ್ರ ಹೆಸರಲ್ಲಿರ್ತಕ್ಕಂಥ ಎರಡು ಎಕರೆ ಜಮೀನುಗಳನ್ನು ಕಬಳಿಸೋಂಥ ಕೆಲಸಗಳನ್ನು ಮಾಡಿ ಹೆಣ್ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ಬಿಟ್ಟು ಹೇಳಿ ಇದು ಮಾಡಿ ಆ ಬಸ್ಗಳು ಡಕೋಟಾ ಎಕ್ಸ್ಪ್ರೆಸ್ಗಳಾಗಿ ಇವತ್ತು ಎಲ್ಲಂದ್ರಲ್ಲಿ ಆಕ್ಸಿಡೆಂಟ್ ಆಗಿ ಅವರ ಪ್ರಾಣವನ್ನೇ ತಗೊಂಡಂಥ ಕೆಲಸಗಳನ್ನು ನೀವು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡ್ತಾ ಇದ್ದೀರಿ. ನಿಮಗೆ ನಿಜಕ್ಕೂ ಮಾನ ಮರ್ಯಾದೆ ಅನ್ನೋದಿದ್ರೆ ಈ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಸಚಿವರುಗಳಿಗೆ, ಇಲ್ಲಿ ಸ್ಥಳೀಯವಾಗಿ ಶಾಸಕನಾಗಿರ್ತಕ್ಕಂಥ ಯಾವುದೋ ಆಂಬುಲೆನ್ಸಲ್ಲಿ ನೋಡಿದೆ ನಾನು, ಯಾರೋ ಡಾಕ್ಟ್ರುಗಳದ್ದು ಫೋಟೋ ಇರ್ತೈತೆ ಅಂತ ನೋಡಿದರೆ ಅಲ್ಲಿ ಮಗುನ ಇಟ್ಕೊಂಡಿರೋದು ಆತ್ನೆ, ಅಜ್ಜಿನ ಇಟ್ಕೊಂಡಿರೋದು ಆತ್ನೆ, ಆಂಟಿನ ಇಟ್ಕೊಂಡಿರೋದು ಆತ್ನೆ, ತಾತನ ಇಟ್ಕೊಂಡಿರೋದು ಆತ್ನೆ. ಏನು ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತಾ ಇದ್ನು, ಇಲ್ಲಿಬ್ಬರು ಡಾಕ್ಟ್ರುಗಳ ಮಧ್ಯೆ ಮೂರನೇ ಡಾಕ್ಟ್ರ್ ಎಲ್ಲಿಂದ ಬಂತ ಅಂತ ಹೇಳ್ಬಿಟ್ಟು ನಾನು ಹುಡುಕ್ತಾ ಇದ್ದೆ.
ಅದಕ್ಕೋಸ್ಕರ ನೀವು ಈ ಜಿಲ್ಲೆಗೆ ಏನು ಮಾಡಿದ್ದೀರಿ, ಇಲ್ಲಿ ಶಾಸಕರಾಗಿದ್ದಾದ್ಮೇಲೆ ಏನು ಮಾಡಿದ್ದೀರಿ, ಅದನ್ನು ನೀವು ದಯವಿಟ್ಟು ಜನಕ್ಕೆ ಕೊಡಿ. ಇವತ್ತು ಜಾತ್ಯತೀತ ಅಂತ ಹೇಳ್ಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಕೋಮುಗಲಭೆ ಅಂತ ಹೇಳ್ಬಿಟ್ಟು ನೀವೇನು ಹೇಳ್ತಾ ಇದ್ರಿ, ಆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂಥ ಕೆಲಸ ಸರ್ ಎಂ ವಿಶ್ವೇಶ್ವರಯ್ಯನವರು ಇಡೀ ವಿಶ್ವ ಮೆಚ್ಚಿರ್ತಕ್ಕಂಥ ಒಬ್ಬರು ಇಂಜಿನಿಯರು, ಅವ್ರ ತಲೆ ಅವ್ರ ಬ್ರೈನನ್ನು ಎಷ್ಟೋ ಜನ ಕೇಳಿದ್ರು, ಅವರು ಏನು ಇಷ್ಟು ಇಷ್ಟು ಬ್ರಿಲಿಯಂಟು ಅನ್ನೋ ಲೆಕ್ಕಾಚಾರದಲ್ಲಿ ಅಂಥವ್ರು ಓದಿರ್ತಕ್ಕಂಥದ್ದು. ಅವರು ಏಯ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಹುಟ್ಟಿದ್ರು ಅಂದರೆ ಏಯ್ಟೀನ್ ಸಿಕ್ಸ್ಟಿ ಏಯ್ಟಲ್ಲೇ ಸಿಕ್ಸ್ಟಿ ಸಿಕ್ಸಲ್ಲ ಅವರು ಆ ಶಾಲೆಯಲ್ಲಿ ಓದಿದ್ರೆ. ಆ ಶಾಲೆಯನ್ನು ನೀವು ವಕ್ಫ್ ಬೋರ್ಡಿಗೆ ಸೇರಿಸಿ ಇವತ್ತು ಅದನ್ನು ಮರಮಾಚೋದಕ್ಕೋಸ್ಕರ ಬೇರೆ ಬೇರೆ ಎಲ್ಲೆಲ್ಲೋ ವಾಮ ಮಾರ್ಗಗಳಲ್ಲಿ ಹೋಗ್ತಾ ಇದ್ರಲ್ಲ, ಫಾರೆಸ್ಟ್ಗೆ ಅವ್ರು ಸೇರಿಸ್ಬಿಟ್ರು ಇವ್ರು ಸೇರಿಸ್ಬಿಟ್ರು ಅಂತ. ಅಶೋಕಣ್ಣ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ರೈತರನ್ನ ಉಳಿಸೋಂಥ ಕೆಲಸ, ಕಾಡು ಕುರ್ಬ, ಜೇನು ಕುರ್ಬ, ಕಾಡುಗೊಲ್ಲ ಇವರೆಲ್ಲ ಯಾರ್ಯಾರು ಪ್ರಾಣಿಗಳ ಜೊತೆಲಿ ಏನು ಭಯಭೀತರಾಗಿ ಬದುಕ್ತಾ ಇದ್ರು, ಯಾರ್ಯಾರು ಎರಡೆರಡು ಎಕರೆ ಮೂರು ಮೂರು ಎಕರೆ ಜಮೀನನ್ನ ಉಳಿಸ್ಕೊಂಡಿದ್ರು, ಉಳುಮೆ ಮಾಡ್ತಾ ಇದ್ರು, ಅವ್ರಿಗೆಲ್ಲ ಪಾಣಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ಅಶೋಕಣ್ಣವ್ರ ಕಂದಾಯ ಮಂತ್ರಿಗಳಾಗಿದ್ದಾಗ. ನಿಮ್ಮ ಥರ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ ಮಾಡಿಲ್ಲ. ಒಂದು ಜನನ ಮರಣ ಪ್ರಮಾಣ ಪತ್ರ ತಗೊಬೇಕಂದ್ರೆ ಅದಕ್ಕೆ ಜಾಸ್ತಿ ದುಡ್ಡೇನು ಮಾಡಿಲ್ಲ. ಪ್ರತಿಯೊಂದರಲ್ಲೂ ಲಂಚ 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 ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷದಲ್ಲಿದ್ರೇನು ನಮ್ಮ ಮೇಲೆ ಯುದ್ಧ ಮಾಡ್ರಿ ಅಂತೇಳಿ ದಿನಕ್ಕೊಂದೊಂದು ವೆಪನ್ಸ್ ಕೊಡ್ತಾ ಇರ್ತಕ್ಕಂಥದ್ದು. ನೀವು ಒಂದಿನ ಎ ಕೆ ಫಾರ್ಟಿ ಸೆವೆನ್, ಒಂದಿನ ರಿವಾಲ್ವರ್, ಒಂದಿನ ಲಾಂಗು, ಇದನ್ನೆಲ್ಲ ಕೊಟ್ಟು ನಮ್ಮ ಮೇಲೆ ಫೈಟ್ ಮಾಡಿ ಅಂತೇಳಿ ಇವತ್ತು ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಇವತ್ತೇನು ನಾವು ವಿಶ್ವೇಶ್ವರಯ್ಯ ಅವರು ಓದಂಥ ಶಾಲೆಗೆ ನಾವು ಅಶೋಕಣ್ಣವರು ಸುಧಾಕರಣ್ಣವರು ಹೋಗಿದ್ರಿ, ಅಲ್ಲಿ ನೀವು ಆರು ತಿಂಗಳಿಂದ ಚೇಂಜ್ ಆಗಿರ್ತಕ್ಕಂಥ ಪಾಣಿಯಲ್ಲಿ ನೀವೇನು ವಕ್ಫ್ ಬೋರ್ಡ್ ಅಂತಿತ್ತು ಅದನ್ನು ಬದಲಾಗಿದೆ.
ಲೇಟ್ ಆಯ್ತು, ಲೇಟ್ ಲೇಟ್ ಅದೇ ಫಂಕ್ಷನ್ಗೆ ಹೋಗ್ಬೇಕು ಬೆಂಗಳೂರಲ್ಲಿ.
ಕೂಡಲೇ ಆ ವಕ್ಫ್ ಬೋರ್ಡು ಅಂತಿದ್ದಿದ್ದು ಇವಾಗ ಪಾಣಿ ಆಗಿರೋದ್ರಿಂದ ಅದನ್ನು ಕೂಡಲೇ ತೆರವುಗೊಳಿಸ್ಬೇಕು.
ಯಾವುದು?
ಕೂಡಲೇ ತೆರವುಗೊಳಿಸಿಲ್ಲ ಅಂದರೆ ನಾವು ಹದಿನೈದು ದಿವಸದೊಳಗಡೆ ಅಶೋಕಣ್ಣವ್ರು ಹೇಳಿದ ರೀತಿಯಲ್ಲಿ ತಿಮ್ಸಂದ್ರದಲ್ಲೇ ಇರ್ಬೋದು, ಇಡೀ ಕರ್ನಾಟಕದಲ್ಲಿ ಎಲ್ಲೇ ಇರ್ಬೋದು, ಅಲ್ಲಿ ಬಂದು ನಾವೇ ಈ ರಾಜ್ಯದ ಬಹುಸಂಖ್ಯಾತರು ಬಂದು ಅದನ್ನು ತೆರವುಗೊಳಿಸೋಂಥ ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯ.